ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ KMPK trust ವತಿಯಿಂದ ಹಾಗೂ TTL college ಸಹಯೋಗದೊಂದಿಗೆ ಇವರ ಒಂದು ಟ್ರಸ್ಟು ಬೇಸಿಗೆ ಜಾಸ್ತಿ ಆಗ್ತಿರೋದ್ರಿಂದ ಪ್ರಾಣಿಗಳಿಗೆ ಪಕ್ಷಿಗಳಿಗೆ ದಾಹ ಜಾಸ್ತಿ ಆಗುತ್ತೆ. ಅದಕ್ಕೆ ಎಲ್ಲ ಕಡೆ ನೀವೇ ನೋಡಿರ್ಬೋದು, ಹಿಂದೆ ಒಂದು ಹಳ್ಳಿಗೆ ಹೋದರೆ ಒಂದು ಕಲ್ಲಿನ ತೊಟ್ಟಿಯಲ್ಲಿ ಯಾವಾಗಲೂ ನೀರಿರೋದು. ಇವತ್ತು ಆ ತೊಟ್ಟಿಗಳು ಕಾಣ್ತಾ ಇಲ್ಲ, ಬೀದಿ ನಲ್ಲಿಗಳು ಕಾಣ್ತಾ ಇಲ್ಲ. ಪ್ರಾಣಿ ಪಕ್ಷಿಗಳಿಗೆ ದಾಹ ಜಾಸ್ತಿ ಆಗ್ತಿರೋದ್ರಿಂದ ಈ ಒಂದು ಟ್ರಸ್ಟ್ ವತಿಯಿಂದ ಎಲ್ಲ ಕಡೆನೂ ಒಂದು ಮೂಕವೇದನೆ ಅಂತ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಎಲ್ಲೆಲ್ಲಿ ಆದಷ್ಟು ಮೈಸೂರಿನಲ್ಲಿರ್ತಕ್ಕಂಥ ಜಾಗಗಳಲ್ಲಿ ಹುಡ್ಕೊಂಡೋಗಿ ಆ ಒಂದು ನೀರಿನ ಒಂದು ಮಡಿಕೆಯನ್ನು ಎಲ್ಲ ಕಡೆ ಇಡ್ತಾ ಬರ್ತಿದ್ದಾರೆ. ಜೊತೆಗೆ ಹಸುಗಳಿಗೆ ನೀರು ಕುಡಿಯೋಕ್ಕೆ, ನಾಯಿಗಳಿಗೆ ನೀರು ಕುಡಿಯೋಕ್ಕೆ ಒಂದು ತೊಟ್ಟಿಗಳನ್ನ ಇಡ್ತಾ ಬರ್ತಾ ಇದ್ದಾರೆ. ಸೊ ನಾ ಆ ಟ್ರಸ್ಟ್ಗೆ ಮತ್ತು TTL ಕಾಲೇಜವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಯಾಕೆಂದರೆ ನೀವು ಎಷ್ಟೇ ಊಟ ಮಾಡಿ, ಯಾವುದೇ ಜ್ಯೂಸ್ ಕುಡೀರಿ, ಏನೇ ಮಾಡಿ, ಆ ಒಂದು ಲೋಟ ನೀರು ಕುಡಿಯೋದ್ರಲ್ಲಿ ಸಿಗ್ತಕ್ಕಂಥ ಒಂದು ನಮಗೆ ದೇಹಕ್ಕೆ ಒಂದು ಸಂತೋಷ ಇನ್ಯಾವುದ್ರಲ್ಲೂ ಸಿಗಲ್ಲ. ಮನುಷ್ಯನಿಗೆ ನೀರು, ಆಹಾರ, ಗಾಳಿ ಬಹಳ ಮುಖ್ಯ. ಇದು ಮೂರುವೇ ನಮಗೆ ಇಲ್ಲ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ. ಅದರಲ್ಲೂ ಮುಖ್ಯವಾಗಿ ಆಹಾರ ಮತ್ತು ನೀರು ಮತ್ತು ಗಾಳಿ ಬೇಕೇ ಬೇಕು. ಸೊ ಈ ಒಂದು ಕೆಲಸವನ್ನು ಈ ಟ್ರಸ್ಟ್ ವತಿಯಿಂದ ಮಾಡ್ತಿದ್ದಾರೆ. ಈ ಟ್ರಸ್ಟ್ಗೆ ಮತ್ತು ಹಾಗೂ TTL ಕಾಲೇಜ್ಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಹೀಗೆ ಇವರು ಹೆಚ್ಚಿನ ಸೇವೆಗಳನ್ನು ಪ್ರಾಣಿ ಪಕ್ಷಿಗಳಲ್ಲಿ ಮಾಡಲಿ ಅಂತ, ಮಾಡೋ ಶಕ್ತಿ ಕೊಡಲಿ ಅಂತ ಆ ಭಗವಂತನ ಕೇಳ್ಕೊತೀನಿ. ಧನ್ಯವಾದಗಳು.
ಬೇಸಿಗೆ ಕಾಲದಲ್ಲಿ ಹಾವುಗಳಿಗೂ ಸಮಸ್ಯೆ ಆಗತ್ತೆ ಅಂತ ಕೇಳ್ಪಟ್ಟಿದ್ದೀವಿ ಅದಕ್ಕೆ.
ಹೌದು, ಬೇಸಿಗೆ ಕಾಲದಲ್ಲಿ ನಿಜವಾಗ್ಲೂ ಹಾವುಗಳಿಗೂ ಸಮಸ್ಯೆ ಆಗುತ್ತೆ. ಅದಕ್ಕೂ ನೀರು ಬೇಕೇ ಬೇಕು. ಅವಾಗ ಏನಾಗುತ್ತೆ, ನೀವು ಮನೆ ಒಳಗಡೆ ಹೂವಿನ ಕುಂಡಗಳು ಇಟ್ಟಿರ್ತೀರ ಅಥವಾ ತಾವರೆ ತೊಟ್ಟಿ ಇಟ್ಟಿರ್ತೀರ, ಅದ್ರಲ್ಲಿ ನೀರು ಕುಡಿಯೋಕ್ಕೆ ಬರುತ್ತೆ. ಅದೇ ನಿಮ್ಮ ಮನೆ ಒಳಗಡೆ ಹಾವು ನೀರು ಕುಡಿಯೋಕ್ಕೆ ಬರಬಾರ್ದು ಅಂದರೆ ಹೊರಗಡೆ ಒಂದು ಬೌಲಲ್ಲಿ ನೀರಿಟ್ಟರೆ ಅದು ಹೊರಗಡೆ ಕುಟ್ಕೊಂಡು ಅದ್ರ ಪಾಡಿಗೆ ಅದು ಹೋಗುತ್ತೆ. ದಯವಿಟ್ಟು ಬೇಸಿಗೆ ಕಾಲದಲ್ಲಿ ಭೂಮಿ ತಾಪಮಾನದಲ್ಲಿ ಹಾವು ಇರೋಕ್ಕಾಗಲ್ಲ. ಹಾವುಗಳು 10 ಗಂಟೆಯಿಂದ 4 ಗಂಟೆವರೆಗೆ ಓಡಾಡೋದು ಕಮ್ಮಿ, ಬಿಸಿಲು ಜಾಸ್ತಿ ಇರುತ್ತೆ. ಸಂಜೆ ವೇಳೆಯಲ್ಲಿ ಬಂದೇ ಬರುತ್ತೆ. ನೀರು, ಆಹಾರ ಮತ್ತು ಟೆಂಪ್ರೇಚರ್ಗೆ ಬಂದೇ ಬರುತ್ತೆ. ಬಹಳ ಜಾಗರೂಕತೆಯಿಂದ ಇದ್ದರೆ ನಾವು ಹಾವಿನಿಂದ ತೊಂದರೆಯನ್ನು ತಪ್ಪಿಸ್ಕೋಬೋದು.
ಹಾಂ,
ಸೈಡ್ ವಿಡಿಯೋ.
ಜಾಗ ಈ ಕಡೆ ಬರೋ. ಸರಿ, ಅಲ್ಲೇ ಇರಪ್ಪ. ನಾವೇ ಕಟ್ಟಿ, ಅವನು ಕಟ್ಟಿರೋದು ಬಿಡ, ನಾಲ್ಕು ನೀಟಾಗಿ ಹಾಕಪ್ಪ.
ಹಾಕಿ ಹಾಕಿ.
ಬಪ್ಪ, ಇಲ್ಲಿಗೆ ಬಾರ.
ಹಂಗೆ ಸ್ಲೋ ಮಾಡು, ಸ್ಲೋ ಮಾಡು.
ನಿಧಾನ ನಿಧಾನ.
ಹಿಂದೆ ಬೋಲ್ ಬರ್ತಾನೆ.
ಹಾಕಾಯ್ತು ಸರ್. ಅದು ಕೆಳಗಡೆ ಬಂದ್ರೆ ಬೆದರ್ತೆ ಅಂದ್ಬಿಟ್ಟು ದಿನ ಹುಡುಗರು ಇರ್ತಾರಲ್ಲ, ಆಕ್ಟಿವಿಟಿ ಮಾಡ್ಸೋಣ ಅಂದ್ಬಿಟ್ಟು ಹಾಕ್ಸ್ಕೊಟ್ಟು. ಆ ನೆಲೆ ಎಲ್ಲ ಹತ್ತಿ ಎಲ್ಲ ಅವರೇ ಕಟ್ಟಿರೋದು ಸರ್.
ಚೂರು ಹಿಂದೆ ಬರೋಣ ಅಣ್ಣ, ಹಿಂದೆ ಬನ್ನಿ. ನಾನು ವೀಡಿಯೋ ತೊಗೊಳ್ಬೇಡವಾ?
ಅಲ್ಲಿ ಕಟ್ಟೈತೆ. ನೀನು ಸಿಗಿಸ್ಬಿಡಪ್ಪ, ಆಮೇಲೆ ಜಗ್ಗಲ್ಲಿ ನೀರು ಹಾಕುವ.
ಶ್ಯಾಮಣ್ಣ ಒಂಚೂರು ಆ ಕಡೆಗೆ.
ಅದೇ. ಹಾಂ, ಅದು ಈಸಿ ಆಗುತ್ತೆ. ಕ್ಲಾಸ್ ಹಾಕ್ರಪ್ಪ.
ಈ ಕೊಂಬೆಗೆ ನೀಟಾಗಿ ಸಿಗುತ್ತೆ.
ಅಲ್ಲೂ ಕಟ್ಸೈತೆ.
ಅಲ್ಲೂ ಕಟ್ಸೈತೆ.
Brother hello.
ಹಾಂ, ಇಲ್ಲೈತೆ, ಇಲ್ಲೊಂದಿಲ್ಲಪ್ಪ.
ಇಲ್ಲಿ ಇಲ್ಲಿ.
ಇಲ್ಲಿ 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 ಮನೆಯೊಳಗೆ ಬರಲ್ವಲ್ಲ.
ಬರ್ತಾನೆ.
ಈ ಕಡೆ ಈ ಕಡೆ.
ಬಿಡುತ್ತಮ್ಮ.